ನಮಸ್ಕಾರ. ಈ ದಿನ ಇಪ್ಪತ್ತು ಈ ದಿನ ನಾವೆಲ್ಲ ಸೇರಿರೋದು ಆ, ಯಾತಕ್ಕೆ ಯಾತಕ್ಕೆ ಅಂತ ಹೇಳಿದ್ರೆ, ನಮ್ಮ ಭಾರತ ದೇಶದಲ್ಲಿ ಆ, ಇಪ್ಪ ಇಪ್ಪತ್ತ ಜಮ್ಮು ಕಾಶ್ಮೀರದಲ್ಲಿ ಇಪ್ಪತ್ತೆರಡನೇ ತಾರೀಕಿಗೆ ಆ, ಘಟನೆ ಆಗಿದೆ. ಆ ಘಟನೆಯನ್ನು ಖಂಡಿಸ್ಬೇಕು ಅಂತ ಹೇಳಿ ಇವತ್ತೆಲ್ಲ ಇಲ್ಲಿ ಸೇರ್ಕೊಂಡಿದ್ದೀವಿ. ಘಟನೆ ಬ- ಬಹಳ ದುರ್ಭಾಗ್ಯ ಇದು, ಈ ರೀತಿ ಘಟನೆ ಆಗಿರೋದು ನಮ್ಗೆ. ಅದನ್ನ ನಾವೆಲ್ಲರೂ ಸೇರಿ ಖಂಡಿಸ್ಬೇಕು ಅಂತ ಹೇಳಿ ಇವತ್ತು ನಮ್ಮ ಸಮಾಜದ ವತಿಯಿಂದ, ಆ, ನಮ್ಮ ಸಾಗರದ ಮುಸ್ಲಿಂ ಸಮಾಜದ ವತಿಯಿಂದ ಹಾಗೂ ಅಂಜುಮನ್ ಆ, ಕಮಿಟಿಯವರು ಎಲ್ಲರೂ ಇವತ್ತು ಒಗ್ಗ ಒಗ್ಗ ಒಟ್ಟಾಗಿ ಬಂದು ಇವತ್ತು ಎ ಸಿ ಸಾಹೇಬ್ರಿಗೆ ಮನವಿ ಕೊಟ್ಟು, ಈ ಮನವಿ ಕೊಡೋ ಉದ್ದೇಶ ಏನಂದ್ರೆ, ಯಾರು ಇದ್ ಅಪರಾಧ ಮಾಡಿದ್ದಾರೆ ಇಂಥವ್ರಿಗೆ ಕಠಿಣ ಶಿಕ್ಷೆ ಕೊಡಿ ಅಂತ ಹೇಳಿ, ಕಠಿಣ ಶಿಕ್ಷೆ ಕೊಡಿ. ಇನ್ನು ಮುಂದೆ ಈ ರೀತಿ ಯಾವ ಯಾವ ರೀತಿನೂ ಭಾರತದಲ್ಲಿ, ಆ, ನಮ್ಮ ದೇಶದಲ್ಲಿ ಯಾವ ರೀತಿನೂ ಈ ರೀತಿ ಘಟನೆಗಳಾಗಬಾರ್ದು. ಇದನ್ನ ಸ- ಹೆಸರಲ್ಲಿ ಯಾವ್ದು ಈ ರೀತಿ ಆಗ್ಬಾರ್ದು. ಅದೇ ಅದಕ್ಕೋಸ್ಕರ ಎಲ್ರಿಗೂ ಎಲ್ರಿಗೂ ಕ- ಸರ್ಕಾರ ರಕ್ಷಣೆ ಕೊಡಬೇಕು. ಆಮೇಲೆ ಈ ರೀತಿ ಮ- ಮತ್ತೆ ಮತ್ತೆ ಯಾವ ರೀತಿ ಗ- ಆ, ಪ- ಘಟನೆಗಳು ಪದೇ ಪದೇ ಇಂಥ ಘಟನೆ ಆಗ್ತಾ ಇದ್ದಾವೆ, ಈ ರೀತಿ ಆಗ್ಬಾರ್ದು ಅಂತ ಹೇಳಿ ಆ, ಕ್ರಮ ತಗೊಳ್ಳಿ ಅಂತ ಹೇಳಿ ನಾವು ಇವತ್ತು ಸರ್ಕಾರಕ್ಕೆ ಮನವಿ ಕೊಡಕ್ ಬಂದಿದ್ದೀವಿ.
ಆ, ಪತ್ರಿಕಾ ಮಿತ್ರರೇ, ಆ, ಏನು ಘಟನೆ ಇಪ್ಪತ್ತೆರಡು ನಾಲ್ಕು ಇಪ್ಪತ್ತೈದರಂದು ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೀತು. ಅದನ್ನು ಖಂಡಿಸುತ್ತಾ ಅಂಜುಮನ್ ಕಮಿಟಿ ಸಾಗರ ಹಾಗೂ ಮಜ್ಲಿಸ್ ಮುಂತಜಿಮಾ ಸಾಗರ ಎರಡು ವತಿಯಿಂದ ನಾವು ಇವತ್ತು ಎ ಸಿ ಆಫೀಸಿಗೆ ಮನವಿ ಕೊಡ್ಲಿಕ್ಕೆ ಬಂದಿದ್ವಿ.
ಇದು ನಮಗೆ ಒಂದು ದುರ್ಭಾಗ್ಯ. ಯಾಕೆಂದರೆ ನಮ್ಮ ದೇಶದಲ್ಲಿ ಇಂಥ ಒಂದು ಘಟನೆ ನಡೆದಿದೆ ಅಂದರೆ ನಮ್ಮ ಇಡೀ ಸಮಾಜಕ್ಕೆ, ಇಡೀ ನಮ್ಮ ದೇಶದ ಪ್ರತಿಯೊಬ್ಬ ನಾಗರಿಕ ನಾಗರಿಕ ಇದಾಗಿದೆ. ಯಾಕೆಂದ್ರೆ ಮನಸ್ಸು ನೋವಾಗಿದೆ. ಯಾಕೆಂದ್ರೆ ಇಂಥ ಯಾವಾಗಲೂ ಆಗಬಾರ್ದು. ಯಾಕೆಂದರೆ ಅವರು ಪಾಪ ಅವ್ರು ಹೋದವರು ಏನಂತ ಹೇಳಿದ್ರೆ ಖುಷಿಯಾಗಿ ಹೋಗಿರ್ತಾರೆ. ಅಲ್ಲಿಂದ ಒಂದು ದುಃಖ ಆಗಿ ಬರಬೇಕು ಅಂತ ಹೇಳಿದ್ರೆ ಇದು ನಮಗೆ ಒಂದು ನಮ್ಗೆಲ್ಲರಿಗೂ ಒಂದು ನೋವು ಉಂಟಾಗಿದೆ. ಯಾಕೆಂದ್ರೆ ಅವರು ಯಾರು ಅವರು ಹುತಾತ್ಮರಾಗಿದ್ದಾರೆ, ಅವರಿಗೆ ದೇವರು ಅವರಿಗೆ ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ತಾ, ನಮ್ಮ ಸಮಾಜ ಯಾವಾಗಲೂ ಮುಸ್ಲಿಂ ಸಮಾಜದವರು ಮತ್ತು ನಮ್ಮ ಅಂಜುಮನ್ ಸಂಸ್ಥೆಯವರು ಯಾವಾಗಲೂ ಸದಾ ನಮ್ಮ ದೇಶಕ್ಕಾಗಿ ನಾವು ಎಲ್ಲರೂ ಒಗ್ಗಟ್ಟಾಗಿ ಆ, ಬಾಳೋಣ ಹಾಗೂ ಎಲ್ಲರೂ ಒಟ್ಟ ಒಗ್ಗಟ್ಟಾಗಿ ಇರೋಣ ಅಂತ ಹೇಳ್ತಾ ನನಗೆ ಮಾತಾಡುವ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಒಂದು ಎರಡು ಮಾತು.
ಮೊನ್ನೆ ನಡೆದಿರುವಂಥ ಕೃತ್ಯ ನಿಜವಾಗಿಯೂ ಒಂದು ಹೀನಿಯ ಕೃತ್ಯ. ಇದು ಯಾರೂ ಮಾಡಬಾರ್ದು. ಎಲ್ಲ ಇಂತಹ ಸಂದರ್ಭಗಳೇ ಸಂದರ್ಭಗಳಲ್ಲಿ ಟೂರಿಸ್ಟ್ ಆಗಿ ಹೋಗಿದ್ದವರಿಗೆಲ್ಲ ಈ ಥರ ಹಿಡಿದು ಅವರಿಗೆ ಈ ನಮೂನೆಯಾಗಿ ಅವರಿಗೆ ಬರ್ಬರವಾಗಿ ಹತ್ಯೆ ಮಾಡೋದು ಇದೆಲ್ಲ ಒಂದು ಹೀನಾಯ ಕೃತ್ಯ. ನಾವು ಯಾರೂ ಇದನ್ನು ಆ, ಒಪ್ಪೋದಿಲ್ಲ. ಖಂಡಿತವಾಗಿ ನಾವು ಇದನ್ನು ಖಂಡಿಸ್ತೇವೆ. ಎಲ್ಲರೂ ಸೇರಿ ನಾವು ಖಂಡಿಸಬೇಕು. ಈ ದೇಶದಲ್ಲಿ ನಾವು ಯಾವ ರೀತಿಯಾಗಿ ಬಾಳ್ಬೇಕು ಅಂತ ಹೇಳಿದ್ರೆ ನಾವು ಅನ್ಯೋನ್ಯವಾಗಿ ಮಿತ್ರರಾಗಿ ಸಹೋದರರಾಗಿ ಬಾಳ್ಬೇಕು. ಆದರೆ ಇಂಥವರೆಲ್ಲ ಈ ಕೃತ್ಯಗಳನ್ನು ನಡೆಸಿ ಈ ಬ್ಯಾರಿಕೇಡ್ ಅನ್ನು ತ ಸೃಷ್ಟಿ ಮಾಡುವ ಒಂದು ಕೆಲಸಗಳನ್ನು ಮಾಡ್ತಾರೆ. ಹಾಗಾಗಿ ನಾವೇನು ಎಲ್ಲ ಸೇರ್ಕೊಂಡು ಇದನ್ನು ವಿರೋಧಿಸ್ಬೇಕು. ಹಾಗಾಗಿ ಸರ್ಕಾರದಿಗೆ ನಮ್ಮ ಮನವಿ ಏನಂತ ಹೇಳಿದ್ರೆ ಎಲ್ಲ ಇಂಥ ಸ್ಥಳಗಳಲ್ಲಿ ಆ ಸೆಕ್ಯೂರಿಟಿಯನ್ನು ಬಹಳ ಮಜಬೂತಾಗಿ ಕೊಡಬೇಕಾಗುತ್ತೆ.
ನಮಸ್ಕಾರ.
ತಾವೆಲ್ಲ ಒಗ್ಗಟ್ಟಾಗಿ ಇಲ್ಲಿ ಬಂದು ಸೇರಿರೋದು ಒಂದು ನಮ್ಮ ಮನಸ್ಸಿಗೆ ಭಾಳ ಖುಷಿ ಕೊಡ್ತದೆ. ಮಜ್ಲಿಸೆ ಮುಂತಜಿಮಾದವರು, ಅಂಜುಮನ್ ಅವರು, ನಾವು ಅಂಜುಮನ್ನು ಪ್ರತಿನಿಧಿಸ್ತೇವೆ. ಈ ಏನು ದುರ್ಘಟನೆ ನಡೆದಿದೆ, ಇದು ನಾವು ಯೋಚನೆ ಮಾಡಿದರೆ ಆ ಭಯಾನಕ ಆ, ಸಿಟ್ಟು, ಆ- ಆಕ್ರೋಶ ಆ, ಬರ್ತದೆ. ಆದರೆ ಸಿಟ್ಟು ಆಕ್ರೋಶ ಒಂದನ್ನೇ ನಾವು ಇದನ್ನು ಇಟ್ಕೊಂಡು ಏನು ಮಾಡ್ಲಿಕ್ಕೆ ಬರೋಲ್ಲ. ಇದಕ್ಕೆ ಯಾರು ಹೊಣೆ ಇದ್ದಾರೆ, ಅದರ ಹಿಂದ್ಗಡೆ ಯಾರಿದ್ದಾರೆ, ಅವರಿಗೆಲ್ಲ ಸರಿಯಾದ ಪಾಠ ಕಲಿಸ್ಬೇಕಂತ ಹೇಳಿ ಈ ರ- ರಾಷ್ಟ್ರದ ನಮ್ಮ ಸರ್ಕಾರಕ್ಕೆ ಮನವಿ ಮಾಡ್ತೀವಿ. ಹಾಗೂ ಮಾನವೀಯತೆಯನ್ನು ಮರೆತು ಕೆಲವರು ಏನು ಮಾಡಿದ್ದಾರೆ ಅವರಿಗೆ ಅಭಿನಂದಿಸ, ಆ ಆ ಜನರಿಗೆ ಆ, ಸಹಾಯ ಮಾಡಿ ಸ್ವಲ್ಪ ಇದು ಮಾಡಿದ್ದವರಿಗೂ ಆ, ಅಭಿನಂದನೆ ಸಲ್ಲ ಸಲ್ಲಿಸ್ತೇವೆ. ಈ ಕೃತ್ಯವನ್ನು ಇಡೀ ಜಗತ್ತಿನಲ್ಲೇ ಒಂದು ನಮ್ಮ ದೇಶಕ್ಕೆ ಒಂದು ದೊಡ್ಡ ಆ, ಬೆ- ಕೆಟ್ಟ ಹೆಸರು ತಂದು ಕೊಟ್ಟಿದೆ. ಇಂಥ.
ಜಮ್ಮುವಿನಲ್ಲಿ ನಡೆದ ಭಯೋತ್ಪಾದಕ ದಾಳಿಯನ್ನು ಖಂಡಿಸಿ ಮನವಿ. ಜಮ್ಮು ಮತ್ತು ಕಾಶ್ಮೀರ ರಾಜ್ಯದ ಜಮ್ಮು ಪ್ರದೇಶದಲ್ಲಿ ಇತ್ತೀಚೆಗೆ ನಡೆದ ಭಯೋತ್ಪಾದಕ ದಾಳಿಯನ್ನು ಅಂಜುಮನ್ ಎ ಸಾಗರ್ ಸಂಘಟನೆಯು ತೀವ್ರವಾಗಿ ಖಂಡಿಸುತ್ತದೆ. ಈ ಹೀನ ಕೃತ್ಯದಲ್ಲಿ ಅಯಮ- ಅಮಾಯಕರಾದ ಪ್ರವಾಸಿಗರನ್ನು ಗುರಿಯಾಗಿರುವುದು ದೊಡ್ಡ ದುಃಖದ ವಿಷಯವಾಗಿದೆ. ಇದು ಮಾನವೀಯತೆಯ ವಿರುದ್ಧದ.
ಬಿಡಿ ಬಿಡಿ, ಮಾಡಿ ಮಾಡಿ ಓದಿ ಓದಿ ಓದಿ.
ಮಜ್ಲಿಸೆ ಮುತ್ತಜಿಮಾ ಜಮಾತುಲ್ ಮುಸ್ಲಿಮೀನ್ ಕಮಿಟಿ ಸಾಗರ ಅಧ್ಯಕ್ಷ ಅಧ್ಯಕ್ಷರ ಅಪ್ಪಣೆ ಮೇರೆಗೆ ನಾನು ಓದ್ತಾ ಇದ್ದೀನಿ. ಗೌರವ ಗೌರವಾನ್ವಿತ ರಾಷ್ಟ್ರಪತಿಗಳು, ರಾಷ್ಟ್ರ ರಾಷ್ಟ್ರಪತಿ ಭವನ, ನವದೆಹಲಿ ಮುಖಾಂತರ ಮಾನ್ಯ ಉಪ ವಿಭಾಗಾಧಿ.
ಅಂತ ಹಲ್ಲಾಡಿ.